ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾವು ಗೆಣಸನ್ನು ಯಾವ ರೀತಿ ಬೇಯಿಸೋದು ಅನ್ನೋದನ್ನು ನೋಡೋಣ. ನೋಡಿ, ಸ್ವಲ್ಪ ಹುಲ್ಲನ್ನು ಈ ಥರ ಹಾಕಬೇಕಾಗತ್ತೆ. ನಂತರ ಇದ್ರ ಮೇಲೆ ಗೆಣಸನ್ನು ಜೋಡಿಸ್ಬೇಕಾಗತ್ತೆ. ಹಿಂದಿನ ಕಾಲದಲ್ಲೆಲ್ಲ ಇದೇ ರೀತಿ ಬೇಯಿಸ್ತಾಯಿದ್ರು, ಹುಲ್ಲಲ್ಲಿ ಹಾಕಿ ಗೆಣಸನ್ನು ಬೇಯಿಸ್ತಾಯಿದ್ರು. ನೀರಲ್ಲಿ ಡೈರೆಕ್ಟಾಗಿ ಹಾಕಿ ಗೆಣಸನ್ನು ಬೇಯಿಸೋದ್ರಿಂದ ಗೆಣಸು ಸ್ವೀಟ್ ಅಂಶ ಎಲ್ಲ ಹೊರಟೋಗುತ್ತೆ. ಯಾವುದೇ ರೀತಿಯಾಗಿ ಸ್ವೀಟ್ ಅಂಶ ಗೆಣಸಿನಲ್ಲಿ ಇರೋದಿಲ್ಲ. ಈ ರೀತಿ ಹುಲ್ಲನ್ನೇ ಹಾಕಿ ಬೇಯಿಸಬೇಕಾಗುತ್ತೆ ಗೆಣಸನ್ನು. ಈ ರೀತಿ ಜೋಡಿಸಿದ ಮೇಲೆ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಬೇಕಾಗತ್ತೆ, ಜಾಸ್ತಿ ನೀರು ಬೇಕಾಗೋದಿಲ್ಲ. ನಾವು ಇಡ್ಲಿ ಬೇಯಿಸಲಿಕ್ಕೆ ಸ್ವಲ್ಪ ತಳ ಭಾಗಕ್ಕೆ ನೀರು ಹಾಕ್ತೀವಲ್ಲ, ಅದೇ ರೀತಿ ಸ್ವಲ್ಪ ನೀರು ಹಾಕಿ ಹಬೆಲಿ ಇದನ್ನು ಬೇಯಿಸಬೇಕಾಗತ್ತೆ. ಸ್ವಲ್ಪ ನೀರು ಸಾಕಾಗುತ್ತೆ. ಇದನ್ನು 1 ಅಥವಾ 2 ವಿಷಲ್ ತಗೊಂಡ್ರೆ ನೀಟಾಗಿ ಬೆಂದಿರುತ್ತೆ, ಸಾಫ್ಟಾಗಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ, ತುಂಬಾ ಸಾಫ್ಟಾಗಿ ಬೆಂದಿರುತ್ತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.